ನೀವು ಯಾವೂರಿಂದ ಬರ್ತೀರಿ?
ನಮ್ದು ರೀ ಗೋಕಾಕ್ ತಾಲೂಕು ತಾಳ್ಕಟ್ನಾಳ ಅಂದ್ರೆ ಬರತ್ತವ್ರಿ.
ಎರಡು ದಿವಸ ಆತ್ರಿ?
ನಾನು ಬರಾಕೈತಿ ಒಂದು ಹತ್ತತ್ರ ಎರಡರಿಂದ ಎರಡೂವರೆ ಮೂರು ವರ್ಷ ಆಯ್ತು ನೋಡ್ರಿ ಇವತ್ತು ಬರಾಕೈತಿ.
ಎರಡು ಮೂರು ವರ್ಷ ಆಯ್ತು.
ಎರಡು ಮೂರು ವರ್ಷ ಆಯ್ತು.
ಯಾವ ಕಾರಣಕ್ಕಾಗಿ ಬರತ್ತೀರಿ?
ನಮ್ದು ನೋಡ್ರಿ, ಮೊದ್ಲು ಇಲ್ಲಿ ಪತ್ತ ಕೊಟ್ಟಿದ್ರು. ಪತ್ತ ಅಂದ್ರೆ ಏನ್ರಿ, ಒಬ್ರು ಕರ್ಕೊಂಬಂದ್ರ ನಾವು ನೋಡ್ಬೇಕು, ಚೆಕ್ ಮಾಡ್ಬೇಕು ಅಂತೇಳಿ ಚೆಕ್ ಮಾಡೋಕೆ ಅಂತನೂ ಏನೈತಿ ಅಂತೇಳಿ ನೋಡಕ್ಕೆ ಬಂದಿದ್ವಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಯ್ತು, ಕುತ್ಕೊಂಡು ಒಂದಿನ ನೋಡಿದ್ರಿ ನಾವು, ಜನರೇ ಯಾವ ಥರ ಹೇಳ್ತಾರ, ಅಜ್ಜಾರು ಏನೇನು ಹೇಳ್ತಾರ ಅಂತ ಕೂತ್ ನೋಡಿದ್ರು ಫಸ್ಟ್.
ಹ್ಞೂ ಹ್ಞೂ ಕೂತ್ ನೋಡಂತ್ಲೆ ಏನು ಅನಿಸ್ತು ನಿಮ್ಗೆ ಅಲ್ಲಿ?
ನಾನು ನಿಜವಾಗ್ಲೂ ಹೇಳ್ಬೇಕಂದ್ರ ಇಡೀ ಜಗತ್ನ್ಯಾಗ ಎಷ್ಟೆಷ್ಟೋ ನಾನು ಆ ಕಡೆ ಈ ಕಡೆ ತಿರ್ಗಾಡಿದ್ದೆ.
ಹ್ಞೂ
ಆದ್ರೂ ಕೂಡ ಇಲ್ಲಿ ಬಂದ ನಂತರ ಏನೈತ್ಲ, ನಿಜವಾಗ್ಲೂ ಇದು ಏನೋ ಒಂದು ಒಳ್ಳೇದು ಕಾರ್ಯ ಆಗದಪ್ಪ ಇಲ್ಲಿದ ಅನ್ನೋ ಒಂದು ಭಾವನೆ ಬಂತು.
ಹ್ಞೂ ಹ್ಞೂ ಹಾಂ, ಏನು ನಿಮ್ಮ ಬಾಯಲ್ಲೇ ಕೇಳ್ತಾರೆ ಏನು ಅಜ್ಜಾರ್?
ಅಲ್ಲಿಂದ ಬರಕ್ ಸ್ಟಾರ್ಟ್ ಮಾಡಿದ್ ನಾನು. ಇಲ್ಲ ಇಲ್ಲ ಇಲ್ರಿ, ಇಲ್ಲ ಇಲ್ಲ, ನಮ್ಮ ಬಾಯಿಲಿ ಅಂತ ಕೇಳಂಗಿಲ್ಲ ಅವರ. ನೀವು ಇದೊಂದು ದರ್ಗಾ ದರ್ಗಾ ಐತ್ರಿ ಅದ, ದೊಡ್ಡ ಗುರು ಲಾಲ್ಸಾಬಲಿ ಫಕೀರ್ ಸ್ವಾಮಿ ಮತ್ತು ಸಾಯಿಬಾಬಾ ಅಂತ ಹೇಳ್ರಿ.
ಹ್ಞೂ ಹ್ಞೂ
ಇಲ್ಲಿ ಹಲವಾರು ಜಾತಿ, ಜನಾಂಗ, ಧರ್ಮ, ಪಂಗಡ ಇವೆಲ್ಲ ಬಿಟ್ಟು ಮೀರ್ ನಿಂತ ಎಲ್ಲಾ ಜನ ಬರ್ತಾರೆ.
ಹ್ಞೂ
ಬೇರೆ ಬೇರೆ ತಾಲೂಕ, ಬೇರೆ ಬೇರೆ ಡಿಸ್ಟಿಕ್ ಇಂದ, ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಜನ ಕೂಡ ಬರ್ತಾರೆ ಇಲ್ಲಿ.
ಹ್ಞೂ ಹ್ಞೂ ಅಂದ್ರೆ ಜಾತಿ ಭೇದ ಭಾವ ಅನ್ನೋದು ಇಲ್ಲ.
ಇಲ್ಲಿ ಇಲ್ಲಿ ಈ ಇದ್ರೊಳಗೆ ಏನೈತಿರಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಲ್ಲಾ ಧರ್ಮದವ್ರಿ, ಎಲ್ಲಾ ಜನಾಂಗದವ್ರು ಬರ್ತಾರ.
ಹ್ಞೂ ಹ್ಞೂ
ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ದರ್ಗಾ ಅಂತಕ್ಕಂಥದ್ದು ಏನೈತಿರಲ್ಲ, ಇಲ್ಲಿ ವಿಭೂತಿನೂ ಹಿಡ್ದಾರ.
ಹ್ಞೂ ಹ್ಞೂ
ಆ ನಂತರ ಒಂದು ಪ್ರಸಾದ ಪ್ರಸಾದ ಕೂಡ ಐತಿ.
ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಏನಪ್ಪಾ ಅಂತಂದ್ರ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿರ್ತಾರ.
ಹ್ಞೂ
ಹಲವಾರು ಜನ ಏನಪ್ಪಾ ಅಂತಂದ್ರೆ ವಿವಿಧ ರೀತಿ ಬೇಡಿಕೆಗಳನ್ನ, ತಮ್ಮ ಏನೇನ ಇಷ್ಟಾರ್ಥ ಸಿದ್ಧಿಗಳನ್ನ ಆ ಅಜ್ಜಾರ ಅವ್ರ ಬಾಯಿಲೆನ ಕೇಳಿ, ಈಗ ಏನ್ ಭಕ್ತರು ಬರ್ತಾರ ಅವ್ರ ಬಾಯಿಲಿ ಕೇಳಿ ಅವ್ರು ಪರಿಹಾರ ಮಾಡಿಕೊಡ್ತಾರೆ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಪರಿಹಾರ ಮಾಡಿ ಕೊಡ್ತಾರೆ. ಹ್ಞೂ ಹ್ಞೂ ಎಲ್ಲರಿಗೂ ಅನುಕೂಲ ಐತಿ.
ಹಾ, ಎಲ್ಲರಿಗೂ ಅನುಕೂಲ ಆಗೈತ್ರಿ.
ಅಂದ್ರೆ
ನನಗೂ ಕೂಡ ಎರಡು ವರ್ಷದಿಂದ ಏನಾಗಿತ್ತಂದ್ರ ನನಗೂ ಜಾಬ್ ಇದ್ರಿಕಿಲ್ಲ.
ಹ್ಞೂ
ಅಜ್ಜನ ಕಡೆ ಬಂದು ಇಲ್ಲಿ ಬಾಗ್ಲಿಗೆ ಬಿಡ್ಕೊಂಡ್ರಿ.
ಹ್ಞೂ
ಫಸ್ಟ್ ಬಾಗಿಲು ಪಡ್ಕೊಂಡ್ರೆ ಏನಪ್ಪಾ ಅಂತಂದ್ರ ಒಂದು ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್ ನಮಗೇನ ಒಳ್ಳೇದು ಹಾಕೋತನ ಹೋದ್ರಿ.
ಹ್ಞೂ
ಇದಾದ ನಂತರ ನಮ್ಗೆ ಏನಪ್ಪಾ ಅಂತಂದ್ರ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಅಜ್ಜನ ಕಡೆ ಏನಪ್ಪಾ ಅಂತಂದ್ರ ಬೇಡಿಕೆಗಳು ಅದಾವ.
ಹ್ಞೂ
ಅವ್ರು ನಮ್ಮ ಬಾಯಿಲಿ ಅಂತಿ ಕೇಳಿ ಹೇಳಂಗಿಲ್ರಿ, ಅವ್ರು ದುಡ್ಡು ತಗೊಳಂಗಿಲ್ಲ.
ಹ್ಞೂ ಹ್ಞೂ
ನಮಗೇನ್ ಇರ್ತೈತಿಲ್ಲ, ನೀವು ಹಿಂಗ ಅದೀರಿ, ಇದ ಊರಿಂದ ಬಂದಿರಿ, ನಿಮ್ಮ ಮನಸ್ಸಿನ್ಯಾಗ ಇದ ಐತಿ ಅಂತಕ್ಕಂಥದ್ದನ್ನ ಹುಡುಕಿ ತೆಗೆಯುವಂತ ಕೆಲಸ ಅವ್ರ ಕಡೆಯಿಂದ ಮಾಡ್ತಾರ.
ಅವರೇ ಮಾಡ್ತಾರೆ.
ಹಾ,
ಆಯ್ತು ಆಯ್ತು.
Okay sir.